ಕಡೆಯಿಂದ ಈ ಸಮಸ್ಯೆ ಆಗ್ತಾ ಇದೆ, ಯಾಕೆ ಕ್ರಮ ಆಗಲಿಲ್ಲ?
ಸರಿ, ಸಮಸ್ಯೆ ಬಂದ್ಬಿಟ್ಟು ಸುಮಾರು ದಿನದಿಂದ, ಈಗ ಒಂದು ಎರಡು ಮೂರು ತಿಂಗಳಿಂದ ಇರ್ಬೋದು, ಇದಕ್ಕಿಂತ ಮುಂಚೆನೇ ಆಗ್ತಾನೆ ಇದೆ ಸರ್. ನಾನು ಬಂದು ಅಷ್ಟಲ್ಲಿ ಬಂದ್ಬಿಟ್ಟು ಒಂದೂವರೆ ವರ್ಷ ಆಯ್ತು ಇವಾಗ ಇಲ್ಲಿಗೆ. ಅಡಿಗೆ ಕೆಲವು ಟೈಮ್ ಈಗ ವಾರ್ಡನ್ ಸರ್ ಹೇಳ್ತೀವಿ, ಅವ್ರು ಅಡಿಗೆ ಮಾಡಿಸ್ತಾರೆ. ಕೆಲವು ಟೈಮ್ ಅವ್ರು ಬೈದಾಗ ಆಗಿರಲಿ, ಅವ್ರನ್ನ ಸ್ಟ್ರಿಕ್ಟ್ ಮಾಡಿದಾಗ ಅಡಿಗೆ ಮಾಡ್ತಾರೆ. ಅಕಸ್ಮಾತ್ ಮಾಡ್ತಾ ಇರ್ಬಿಟ್ಟು ಅಂತ ಇವ್ರು ಬಿಟ್ಟ ತಕ್ಷಣ ಅವ್ರು ಏನು ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಅದೇ ರಾಗ ಅದೇ ಹಾಡು, ಅಡಿಗೆ ಕರೆಕ್ಟಾಗಿ ಆಗ್ತಾಯಿಲ್ಲ. ಒಂದಿನ ಎಗ್ ಸರಿಗೆ ಬೆಂದಿರಂಗಿಲ್ಲ. ಎಗ್ ನೋಡಿದ್ರೆ ಹೇಳ್ಬೇಕಂದ್ರೆ ಎಗ್ಗಿನ ಇವತ್ತು ಒಂದು ಕೆ ಜಿ ಅಕ್ಕಿ ರೇಟ್ ಏನಿದೆ, ಸಿಲಿಂಡರ್ ರೇಟ್ ಏನಿದೆ, ಎಣ್ಣೆ ರೇಟ್ ಏನಿದೆ ಅನ್ನೋದು ಪ್ರತಿಯೊಬ್ಬರಿಗೆ ಗೊತ್ತಿರೋ ವಿಷಯನೇ, ಎಷ್ಟು ದುಬಾರಿ ಆಗಿದೆ ಅನ್ನೋದು. ಈಗ ಮಾಡಿರ್ತಕ್ಕಂಥ ಪ್ರತಿಯೊಂದು ಅಡಿಗೆ ಸಹ ಚೆಲ್ಲಬೇಕಾಗುತ್ತೆ. ಆ ಚೆಲ್ ಚೆಲ್ಲಿರ್ತಕ್ಕಂಥ ಅಡಿಗೆ ವೇಸ್ಟ್ ಆಗೋದು ಯಾರ ದುಡ್ಡಲ್ಲಿ ವೇಸ್ಟ್ ಆಗುತ್ತೆ? ನಾವು ಕಟ್ಟಿರೋ ಟ್ಯಾಕ್ಸಿಂದ ತಾನೇ ಬರೋದು ಅನುದಾನ ಅಂದ್ರೆ ಏನು ಸುಮ್ಮನೆ ಬರ್ತಾ? ಗೌರ್ಮೆಂಟ್ ಅಂದ್ರೆ ಸುಮ್ಮನೆ ಗೌರ್ಮೆಂಟ್ ಅವ್ರ ಮನೆ ಸ್ವಂತ ಮನೆಯಿಂದ ಕೊಡ್ತಾರಾ? ನಾವು ಕಟ್ಟಿರೋ ಟ್ಯಾಕ್ಸ್ ಎಲ್ಲ ವೇಸ್ಟ್ ಆಗೋದು. ಪ್ರತಿಯೊಂದ್ರಲ್ಲಿ ಹಿಂಗೆ ವೇಸ್ಟ್ ಆಗ್ತಾ ಬಂತಂದ್ರೆ ನಾವೇನು ಮಾಡಬೇಕು? ಅಲ್ಲ, ಅಕಸ್ಮಾತ್ ರೇಷನ್ ಬರ್ತಾ ಇಲ್ಲಪ್ಪ, ಅನುದಾನ ಬರ್ತಾ ಇಲ್ಲ ಅಂತಂದ್ರು ಸರಿ, ರೇಷನ್ ಕೊಡ್ತಾ ಇಲ್ಲಪ್ಪ, ಬಂದಿದೆ ಇಲ್ಲಿ ಸರಿ ಕೊಡ್ತಾ ಇಲ್ಲ ಅಂದ್ರೂ ಓಕೆ, ಎಲ್ಲ ಕರೆಕ್ಟಾಗಿ ಬರ್ತಾ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದು ಸಹ ಇಂಥ ಅಡಿಗೆ ಯಾವ ಕಾರಣಕ್ಕೆ ಮಾಡಬೇಕು, ಏನಕ್ಕೆ ಮಾಡಬೇಕು? ಈಗ ಯಾರೇ ಒಬ್ಬ ಆರೋಗ್ಯವಾಗಿ ಸರಿಗಿಲ್ತಕ್ಕಂಥ ವಿದ್ಯಾರ್ಥಿ ಊಟ ಮಾಡಿರ್ಬೋದು, ಸಡನ್ ಆಗಿ ಅಕಸ್ಮಾತ್ ಅವ್ನ ಜೀವಕ್ಕೆ ಏನಾದ್ರು ಆಯಿತು, ಅವ್ನು ಏನು ಮಾಡಬೇಕು? ಇಲ್ಲ ನಾಳೆ ಬೆಳಿಗ್ಗೆ ಅವ್ನಿಗೆ ಎಕ್ಸಾಮ್ ಇತ್ತಪ್ಪ, ಅವ್ನು ಇವತ್ತು ನೈಟ್ ಆಸ್ಪತ್ರೆಗೆ ಅಡ್ಮಿಟ್ ಆದ, ಏನು ಮಾಡಬೇಕು ಅವನು? ಅವ್ನು ಒಂದು ವರ್ಷದ ಫ್ಯೂಚರ್ ಇಲ್ಲ ಹೋಗಬೇಕು. ಅವ್ನು ಇಷ್ಟು ಕಷ್ಟಪಟ್ಟು ಊರು ಬಿಟ್ಟು ಊರಿಗೆ ಬಂದಿರ್ತೀವಿ, ಇದೇ ಊಟ ನಂಬ್ಕೊಂಡಿದ್ದೀವಿ ನಾವು ಬಂದಿದ್ದೀವಿ ಇವತ್ತು. ಈ ಥರ ಅಡಿಗೆ ಊಟ ಮಾಡಿದ್ರೆ ನಮ್ಮ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಆರೋಗ್ಯ ಏನಾಗತ್ತೆ ಆಗಬೇಕು?
ಇವತ್ತು ಏನಾಗಿದೆ ಅಡುಗೆ?
ಇವತ್ತು ಅಡಿಗೆ ಬಂದ್ಬಿಟ್ಟು ಫಲವನ್ನು ಮಾಡಿದರೆ ಸೆವೆಂಟಿ ಪರ್ಸೆಂಟ್ ಅಕ್ಕಿ ಅಕ್ಕಿ ಅನ್ನ ಇದೆ, ಬೆಂದಿಲ್ಲ, ತಿನ್ನಕ್ಕೆ ಯೋಗ್ಯವಾಗಿ ಇಲ್ಲೇ ಇಲ್ಲ ಅನ್ನ. ಅದು ಬಂದ್ಬಿಟ್ಟು ನಿರ್ಲಕ್ಷ್ಯ ಮಾತು ಬಂದ್ಬಿಟ್ಟು ಏನು ಯಾರು ನಮಗೆ ಏನು ಮಾಡ್ಕೊಳಂಗಿಲ್ಲ, ಯಾರು ನಮಗೆ ನಮ್ಗೆ ಕೇಳೋರು ಯಾರಿಲ್ಲ ಇಲ್ಲಿ.
ಯಾಕೆ ನಿರ್ಲಕ್ಷ್ಯ?
ಇದೇ ಒಂದು ಕಾರಣ ಸರ್.
ಬಡ ಬಡವ್ರ ಮಕ್ಕಳು ಬಂದಾರಂತನ,
ಹಾಂ, ಬಡವ್ರ ಮಕ್ಕಳು ಒಂದನೇದಾಗಿ ಹೇಳ್ಬೇಕಂದ್ರೆ ಬಡ ಬಡವ್ರ ಮಕ್ಕಳು, ಹಿಂದುಳಿದ ಗ್ರಾಮೀಣ ವಿದ್ಯಾರ್ಥಿಗಳು ಪ್ರೆಸೆಂಟಾಗಿ ಯಾರು ಕೇಳೋರು ಇಲ್ಲ.
ಯಾರು ಕೇಳೋರಿಲ್ಲ ಅಂತ.
ಕೇಳೋರು ಇದ್ರೂ ಸಹ ಅದಕ್ಕೆ ಪ್ರತ್ಯುತ್ತರ ಇಲ್ಲ ಸರ್.
ಹ್ಮ್ ಹ್ಮ್
ಇದು ಕೇಳೋರು ಇದ್ದಾರೆ, ಆದರೆ ಅಕಸ್ಮಾತ್ ಏನಪ್ಪ ಅಂತಂದರೆ ಬಂದು ಮಾತಾಡೋಂಗಿಲ್ಲ ಜಲ್ದಿ.
ಹ್ಮ್ ಏನು ಏನಾಗ್ಬೇಕು ಕ್ರಮ ಏನಾಗ್ಬೇಕು
ಈಗ ನನಗೆ ನಾಳೆ ಆ್ಯಕ್ಷನ್ ನನ್ನ ಕ್ರಮ ಏನಪ್ಪ ಅಂದರೆ ಒಂದನೇದಾಗಿ ಅಡಿಗೆ ಸ್ಟಾಫ್ ಚೇಂಜ್ ಆಗಬೇಕು. ಇಲ್ಲ ಅಂತಂದರೆ ಈ ದಿನ ಏನು ಲಾಸ್ ಆಗಿದೆ ಅಡಿಗೆದು, ಆ ಲಾಸ್ ಆಗಿರ್ತಕ್ಕಂಥ ಅಡಿಗೆ ಏನಿದೆ ಅವ್ರ ಸಂಬಳದಲ್ಲಿ ಕಡಿತ ಮಾಡಬೇಕು. ಇಲ್ಲ ಅಡಿಗೆ ಸಿಬ್ಬಂದಿಗಳ ವರ್ಗನೇ ಚೇಂಜ್ ಆಗಬೇಕು.
ಓಕೆ, ತಮ್ಮ ಹೆಸರು ಏನು ಎಜುಕೇಷನು?
ನಮ್ಮ ಹೆಸರು ಕೆ ನಟರಾಜ್ ಅಂತೇಳಿ ಬಂದುಬಿಟ್ಟು ಎರಡನೇ ವರ್ಷ ಎಲ್ ಎಲ್ ಬಿ ವಿದ್ಯಾರ್ಥಿ ಸರ್ ನಾನು.
Thank you.